ಒಬ್ಬರಿಗೂ ನೂರ ಐವತ್ತು ಮನೆ.
ಆ?
ಒಬ್ಬ ಟೀಚರ್ಗೂ ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆ ಕೊಡ್ತೀವಿ ಸರ್.
ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು.
ಎನ್ಯೂಮರೇಷನ್ ಬ್ಲಾಕ್ ಮಾಡಿ ಅವ್ರಿಗೂ ಕೊಡ್ತೀವಿ.
ಒಂದೊಂದು ಬ್ಲಾಕ್ ಮಾಡಿ.
ಒಂದೊಂದು ಬ್ಲಾಕ್ ಮಾಡಿ ಒಬ್ಬ ಟೀಚರ್ಗೆ ನೂರಿಪ್ಪತ್ತರಿಂದ ನೂರ ಐವತ್ತು ಮನೆಗಳು. ಅದು ಅಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಎಷ್ಟು ಮನೆಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್ಗಳಿರ್ತವೆ, ಅಷ್ಟು ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವರು ತಮ್ಮ ಜಾತಿಯನ್ನ ಹೇಳ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ತುಂಬಾ ಜನ ಹಿಂದೆ ಹಾಕ್ತಿದ್ದಾರೆ ಅಂತ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್.
ಅದಕ್ಕೆ ನೋಡಪ್ಪ, ಆನ್ಲೈನ್ ಮೂಲಕ ಕೊಡಲಿ. ನೀವು ಜಾತಿ ಹೇಳ್ಕೊಳಕ್ಕಾಗಲ್ಲ ತಾನೇ ಟೀಚರ್, ಬೇರೆ ದಾರಿ ಇದೆಯಲ್ಲ.
ಆನ್ಲೈನ್ ಬಹಿರಂಗ ಪಡಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ.
ಹಾಂ,
ಅವ್ರ ಜಾತಿನ ಬಹಿರಂಗ ಪಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಿಲ್ಲ.
ನೋಡಿ, ಈಗ
ನಾಗಮೋಹನ್ ದಾಸ್ ಒಳ ಜಾತಿ ಆಗಿದೆ, ಒಳ ಜಾತಿ ಒಳ ಮೀಸಲು ಆಗಿದೆ. ಹಾಗೆ ಎಷ್ಟು ಪರ್ಸೆಂಟ್ ಆಗಿದೆ?
Ninety two
ninety two ninety three percent ಆಗಿದೆ.
Ninety two point something.
Hundred percent hundred percent ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಅದಕ್ಕೆ ಯಾರಿಗೆ ಜಾತಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ ಅಥವಾ ಟೀಚರ್ಗಳು ಹೋದಾಗ ಸಿಗೋದಿಲ್ಲ, ಅವರು ಸಹಾಯವಾಣಿ ಮೂಲಕ ಕರೆ ಮಾಡಿ ಹೇಳ್ಬೋದು, number one. Number two, online ಮೂಲಕ ಹೇಳಲಿಕ್ಕೆ ಕೊಡಲಿಕ್ಕೆ ಅವಕಾಶ ಇದೆ. ಮೂರನೇದು
ಪಬ್ಲಿಕ್ನಲ್ಲಿ ಮಾಡೋದು ಸರ್, ಮನೆ ಒಳಗೆ.
ಆಮೇಲೆ ಇದು ಮನೇಲಿ ಮಾಡೋದಲ್ವಾ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆ.
ಹಾಗಾದರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗೆ ಮಾಡ್ತಾರೆ? ಹ್ಞೂ ಅದೇನೇನಪ್ಪ
ಬಂದವಾಗ ಅವರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂಡಿಸಿ ಅವ್ರಿಗೆ ನೀರು ಕೊಟ್ಟು ಸ್ವಲ್ಪ ಸಮಾಧಾನ.
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಡಿಸ್ ಕೂಡಿಸ್ಕೊಂಡು ಅವ್ರನ್ನ ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನವನ್ನು ಮಾಡ್ತಾರೆ. ಗೊತ್ತಾಯ್ತಾ? ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
Sir, training app, teachers training ಮಾಡಲಿಕ್ಕೆ ಆ್ಯಪ್ ಮಾಡಿದ್ದೀವಿ ಸರ್. ತಮಗೀಗ ತೋರಿಸ್ತೀನಿ. ತಮ್ಮಿಂದ ಅದು ಲಾಂಚ್ ಮಾಡಿದರೆ ಟೀಚರ್ಸ್
ಟೀಚರ್ಸ್ ಟ್ರೈನಿಂಗು ಮಾಡಿ
ನಿಮ್ಮ ಕ್ವಶನ್ ಕೇಳಬೇಕು, ಹೇಗೆ ಉತ್ತರ ಪಡ್ಕೊಳ್ಬೇಕು, ಹೇಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು,
ಅದ್ರ ಬಗ್ಗೆ ಒಂದು
ಬಾಟ್
ಬಾಟ್ ಮಾಡಿದ್ದೀವಿ ಸರ್, ತಮಗೂ ತೋರಿಸ್ತೀವಿ ಸರ್ ಈಗ.
ಸರ್, ಈಗ ಪ್ರಶ್ನೋತ್ತರ ಇರುತ್ತೆ, ಅಲ್ಲಿ ಅವ್ರ ಜಾತಿ ಮೆನ್ಷನ್ ಮಾಡಲ್ಲ ಅಂತ ಅನ್ಕೊಳ್ಳಿ, ಅಲ್ಲಿ ಇದನ್ನು ಮಾಡಿದ್ರೆ ಡೂಪ್ಲಿಕೇಟ್ ಆಗಲ್ವಾ? ಅದು ಆಕ್ಸೆಸ್ ಇರುತ್ತಾ?
ಹೆಂಗೆ?
ಈಗ ನೀನು ನೀನು ಈಗ ನೀನು ಅಂತ ಇರ್ತೀಯ ಅತ್ತೆ, ನೀನು ನಿನ್ನ ಜಾತಿ ಹೇಳಕ್ಕೆ ಹೋಗಲ್ಲ. ಇದರಲ್ಲಿ ಆನ್ಲೈನ್ ಮೂಲಕ ಹೇಳು.
ಡೂಪ್ಲಿಕೇಟ್ ಹೆಂಗಾಗುತ್ತೆ? ಇಲ್ಲ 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 ಇಲ್ಲ,
ಒಂದ್ಸರಿ ಆನ್ಲೈನ್ ಉಪಯೋಗಿಸಿದ ಮೇಲೆ ಮತ್ತೆ ಡೂಪ್ಲಿಕೇಟ್ ಮಾಡಿ
ಡೂಪ್ಲಿಕೇಟ್ ಆಗಲ್ಲ.
ಸರ್, ಅಂದ್ರೆ I T crowd ಜಾಸ್ತಿ ಮೈಗ್ರೇಷನ್ ಪಾಪ್ಯುಲೇಷನ್ ಇರುತ್ತೆ, ನಾರ್ತ್ ಇಂಡಿಯಲ್ಲಿ ಬೇರೆ ಜಾತಿ ಇರುತ್ತೆ, ನಮ್ಮಲ್ಲಿ ಮೆನ್ಷನ್ ಆಗಿರಲ್ಲ. ಅವ್ರು ಆ ಕ್ರೌಡ್ಗೆ ಏನ್ ಮಾಡ್ತೀರಾ?
ಯಾವುದು?
ಮೈಗ್ರೇಟಿಂಗ್ ಕ್ರೌಡ್ ಜಾಸ್ತಿ ಇರುತ್ತೆ, ಬೆಂಗಳೂರಿಗೆ ಬರೋ ಜಾಸ್ತಿ ಇಲ್ಲ.
ಇಲ್ಲಿಗೆ whether they are migrated or not.
Others option ಇದೆ, ಅಲ್ಲಿ ಮೆನ್ಷನ್ ಮಾಡಿ.
ಅಲ್ಲಿ ನಿಮ್ಮ ಜಾತಿ ಹೇಳೋಕ್ಕೇನಪ್ಪ, ನಿಮ್ಮ ಪರಿಸ್ಥಿತಿ ಹೇಳೋಕ್ಕೇನಂತೆ, ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಔದ್ಯೋಗಿಕ ಪರಿಸ್ಥಿತಿ ಏನು, ನಿಮ್ಮ ನಿಮ್ಮ ಪರಿ ಈ ಸಾ ಇದು ಸಾಮಾಜಿಕವಾಗಿ ಹೇಳೋಕ್ಕೆ ಏನು ಕಷ್ಟ ನಿಮಗೆ?
ಹೊರ ರಾಜ್ಯಗಳ ಸರ್, ಹೊರ ರಾಜ್ಯಗಳದವರು ಅವರ ಜಾತಿಗಳನ್ನು ನಮ್ಮ ಪಟ್ಟಿ ಸೇರಿಸಲಾಗಿದೆ.
ಇಲ್ಲ, ಅದರ್ಸ್.
ನೋಡಪ್ಪ, ಆಧಾರ್ ಕಾರ್ಡ್ ಇರ್ತದೆ ನಿನ್ನ ಹತ್ರ.
ಅದರ್ಸ್ ಅಂತ.
ಹಾಂ.
ಅದರ್ಸ್ ಅಂತ ಕಾಲಮ್ ಇದೆ ಸರ್, ಅದರಲ್ಲಿ ಹಾಕ್ಬೋದು.
ಅದ್ರಲ್ಲಿ ಹಾಕ್ಬೋದು.
ಸರ್, ಈಗ ಹದಿನಾರು ದಿವಸದಲ್ಲಿ ಮುಗಿಸಿ ಡಿಸೆಂಬರ್ ಒಳಗೆ ಎಕ್ಸ್ಟ್ರಾಪುಲೇಟ್ ಮಾಡಿ ಆಗುತ್ತೆ ಸರ್?
ಆಗ್ಬೋದು. ಈಗ ಹದ್ ಹದಿನೈದು ದಿನಗಳಲ್ಲಿ ಮುಗಿಸಿತ್ತು ಹಿಂದೆ ಕಾಂತರಾಜ್ ವರದಿ ಮಾಡಿದಾಗ ಹದಿನೈದು ದಿನದಲ್ಲೇ ಮುಗಿಸಿತ್ತು. ಈಗಲೂ ಹದಿನೈದು ದಿನದೊಳಗಡೆನೆ ಮುಗಿಸ್ಲಿಕ್ಕೆ ಸಾಧ್ಯ ಇದೆ.
ಸರ್, ಆ ಸಂದರ್ಭದಲ್ಲಿ ತುಂಬಾ ಜನ
ಅದಕ್ಕೆ ನೂರ ಇಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿರೋದು ಒಬ್ಬೊಬ್ಬರಿಗೆ.
ಸರ್, ಇಲ್ಲಿಗಲ್ ಕನೆಕ್ಷನ್ಸ್ ಇದ್ದಾರೆ.
ಹಾಂ.
ಆರ್ ಆರ್ ನಂಬರ್ ತಗೊಂಡ್ರೆ ಇಲ್ಲಿಗಲ್ ಕನೆಕ್ಷನ್ ತಗೊಂಡು ಮನೇಲಿ ಇರ್ತಾರೆ, ಶೆಡ್ಗಳಲ್ಲಿ ಇರ್ತಾರೆ.
ಎಲ್ಲಿ? ಅದಕ್ಕೆ ಬೇರೆ ಬೇರೆ ಮತ್ತೆ ದಾರಿಗಳಿದ್ದಾವಲ್ಲಪ್ಪ.
ಅದು ಒಂದೇ ಉಪಯೋಗ ಮಾಡಲ್ಲ ಸರ್.
ಅದೊಂದೇ ಉಪಯೋಗ ಅಲ್ಲ.
ಸೆಕೆಂಡರಿ ಡಾಟಾ ಇದೆ.
ದಾರಿಗೆ ಬೇಕಾದಷ್ಟು ದ- ಮೂರ್ನಾಲ್ಕು ದಾರಿಗಳಿದ್ದಾವಲ್ಲ.
ಸರ್, ತಾವು ಪರ್ಮಿಷನ್ ತೋರಿಸ್ತೀವಿ ಸರ್, ಯಾವ ರೀತಿ ಆದ್ಮೇಲೆ ಯಾವ ರೀತಿ ಮಾಡಿದ್ವು ಅಂತ ತೋರಿಸ್ತೀವಿ.
ಸರ್, ಡಿಸೀಸ್ಗಳ ಬಗ್ಗೆ ಕಾಲಮಲ್ಲಿದೆ, ಕಾಯಿಲೆಗಳ ಕಾಯಿಲೆಗಳ ಒಂದು ಬಹಿರಂಗಪಡಿಸ್ತಾರ? ಡಿಸೀಸ್ಗಳ ಬಗ್ಗೆ ಒಂದು ಕಾಲಮಲ್ಲಿ ಒಂದು ಇದೆ.
ಡಿಸೀಸು.
ಕಾಲಮ್ಗಳಲ್ಲಿ
ಅಂದ್ರೆ
ಅನುವಂಶಿಕ ಕಾಯಿಲೆಗಳ ಬಗ್ಗೆ.